ಬರೋಬ್ಬರಿ ನಾಲ್ಕು ವರ್ಷ ಕಳೆದರೂ ರಷ್ಯಾ ಯುಕ್ರೇನ್ ಯುದ್ಧ ನಿಲ್ಲುವ ಸ್ಥಿತಿಯಲ್ಲಿ ಇಲ್ಲ. ಮೊನ್ನೆಯಷ್ಟೇ ಯುಕ್ರೇನ್ ತನ್ನ ಸೀಕ್ರೆಟ್ ಮಿಷನ್ ಮಾಡಿತ್ತಲ್ಲ, ಇದರ ಮೂಲಕ ರಷ್ಯಾದ ಡೀಪ್ ಏರ್ ಬೇಸಸ್ ಮೇಲೆ ಅಟ್ಯಾಕ್ ಮಾಡಿತ್ತು. ಈ ಅಟ್ಯಾಕ್ನಿಂದ ರಷ್ಯಾದ ಹಲವಾರು ಫೈಟರ್ ಜೆಟ್ ಮತ್ತು ಏರ್ ಬೇಸಸ್ ಅನ್ನು ಕಳೆದುಕೊಳ್ಳಬೇಕಾಯಿತು. ಆದರೆ ಈಗ ರಷ್ಯಾ ಈ ಸೇಡನ್ನು ತೀರಿಸಿಕೊಳ್ಳಲು ಈವರೆಗೆ ಆಗದ ತುಂಬಾ ದೊಡ್ಡದಾದ ಅಟ್ಯಾಕ್ ಅನ್ನು ಯುಕ್ರೇನ್ ಮೇಲೆ ಹೇರಿದೆ. ಅದು ಕೂಡ ನಾಲ್ನೂರ ಎಪ್ಪತ್ತೇಳು ಡ್ರೋನ್ ಹಾಗೂ ಅರವತ್ತು ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನು ಹಿಡಿದು ದಾಳಿ ಮಾಡಿದೆ. ಈ ದಾಳಿಯಿಂದ ಯುಕ್ರೇನ್ನಲ್ಲಿ ಸುಮಾರು ರೆಸಿಡೆನ್ಷಿಯಲ್ ಏರಿಯಾ ಮತ್ತು ಇಂಡಸ್ಟ್ರಿಯಲ್ ಏರಿಯಾವನ್ನು ಡ್ಯಾಮೇಜ್ ಮಾಡಿವೆ. ಈ ದಾಳಿಯಿಂದ ಯುಕ್ರೇನ್ನಲ್ಲಿರುವ ಎಫ್ ಸಿಕ್ಸ್ಟೀನ್ ಅನ್ನು ಉಡಾಯಿಸುತ್ತಿರುವ ಪೈಲಟ್ ಸೇರಿ ಯುದ್ಧ ವಿಮಾನ ಕೂಡ ಧ್ವಂಸವಾಗಿದೆ. ಒಂಬತ್ತು ಜನ ಸಾಯಲ್ಪಟ್ಟಿದ್ದಾರೆ ಹಾಗೂ ಮೂವತ್ತೊಂದಕ್ಕೂ ಹೆಚ್ಚು ಜನ ಗಾಯಕ್ಕೊಳಗಾಗಿದ್ದಾರೆ. ಎಲೆಕ್ಟ್ರಿಕ್ ಸಬ್ಸ್ಟೇಷನ್, ರೈಲ್ ಲೈನ್ಸ್, ಶಾಲೆಗಳನ್ನೂ ಬಿಡದೆ ದಾಳಿ ಮಾಡಿದ್ದಾರೆ. ಈ ಎಲ್ಲದಕ್ಕೂ ಕಾರಣ ಯಾರು? ಈ ಯುದ್ಧ ಇನ್ನೂ ನಿಲ್ಲುತ್ತಿಲ್ಲ ಯಾಕೆ ಎನ್ನುವ ಪ್ರಶ್ನೆ ಬಂದೇ ಬರಬಹುದು. ಆದರೆ ಈ ಯುದ್ಧಕ್ಕೆ ಕಾರಣನೇ ಯುಕ್ರೇನ್. ಅಂದು ಯುಕ್ರೇನ್ ಮಾಡಿದ ಒಂದು ತಪ್ಪಿನಿಂದ ಇಷ್ಟೆಲ್ಲ ಅನಾಹುತ ಅನುಭವಿಸುತ್ತಿದ್ದಾರೆ. ಆ ಒಂದು ತಪ್ಪು ಏನೆಂದರೆ ಯುಕ್ರೇನ್ ನ್ಯಾಟೋಗೆ ಸೇರಲು ಮುಂದಾಗಿದ್ದು. ಯುಕ್ರೇನ್ ಏನಾದರೂ ನ್ಯಾಟೋಗೆ ಸೇರಿದರೆ ರಷ್ಯಾದ ಪ್ರಾಬಲ್ಯ ಕಡಿಮೆಯಾಗುತ್ತದೆ. ತಾನು ಅಮೆರಿಕದ ಕಣ್ಣು ಯಾವಾಗಲೂ ರಷ್ಯಾದ ಚಲನವಲನವನ್ನು ಗಮನಿಸಬೇಕಾದ ಥ್ರೆಟ್ನಿಂದ ರಷ್ಯಾ ಯುಕ್ರೇನ್ನ ಮೇಲೆ ಯುದ್ಧ ಸಾರಿತು. ಈ ಹಿಂದೆ ಯುಕ್ರೇನ್ ಕೂಡ ಒಂದು ಸೋವಿಯತ್ ಒಕ್ಕೂಟದ್ದೇ ಭಾಗವಾಗಿತ್ತು. ಯುಕ್ರೇನ್ ರಷ್ಯಾವನ್ನು ಬಿಟ್ಟು ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನು ಬೆಂಬಲ ಕರೆತಿರುವುದು ರಷ್ಯಾಗೆ ಇಷ್ಟವಾಗಲಿಲ್ಲ. ಇದರಿಂದ ರಷ್ಯಾಗೆ ಅಪಾಯ ಎಂದು ತಿಳಿದ ಪುಟಿನ್ ಯುದ್ಧ ಘೋಷಿಸಿತು. ಇದೇ ಕಾರಣದಿಂದ ಅಲ್ಲಿಂದ ಶುರುವಾದ ಯುದ್ಧ ಇಲ್ಲಿವರೆಗೂ ನಿಲ್ಲಲಿಲ್ಲ.